ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಸಾತ್ವಿಕ, ರಾಜಸ, ತಾಮಸ ಅನ್ನುವಂತಹ ಅವರವರ ಯೋಗ್ಯತೆ ಅದು ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನು ನಾವು ಬದಲು ಮಾಡ್ಲಿಕ್ಕಾಗೋದಿಲ್ಲ. ಸತ್ಯ ಸಂಕಲ್ಪನಾದಂತಹ ಪರಮಾತ್ಮನು ಕೂಡ ಅದನ್ನು ಬದಲು ಮಾಡುವುದಿಲ್ಲ ಎನ್ನುವಂಥ ವಿಚಾರವನ್ನ ಕೇಳಿದ್ವಿ. ಮುಂದೆ ಆ ಋಗ್ವೇದದ ಒಂದು ಮಂತ್ರದ ಮೂಲಕ ಪರಮಾತ್ಮ ಯಾರಿಗೆ ಯಾವುದ್ಯಾವುದನ್ನು ಕೊಡ್ತಾನೆ ಅನ್ನುವುದನ್ನ ವೇದದ ಮೂಲಕ ತಿಳಿಸ್ತಾ ಇದ್ದಾರೆ. ಹಿಂದೆ ತಿಳಿಸಿದಂತ ಅಂಶಗಳನ್ನೇ ಇದರಲ್ಲಿ ವೇದದ ಪ್ರಮಾಣವೂ ಕೂಡ ಇದೆ ಎಂಬುದಾಗಿ ಆಚಾರ್ಯರು ಋಗ್ವೇದದಲ್ಲಿ ಬರುವಂತಹ ಋಗ್ವೇದದ ಆರನೇ ಮಂಡಲ ಅದರಲ್ಲಿ ಬರುವಂತಹ ಒಂದು ಶೃಣ್ವೇ ವೀರ ಎನ್ನುವಂತಹ ಮಂತ್ರದ ಮೂಲಕ ಸಾತ್ವಿಕರಿಗೆ, ರಾಜಸರಿಗೆ, ತಾಮಸರಿಗೆ ಯಾವ ಯಾವ ರೀತಿಯಾದಂತಹ ಫಲವನ್ನ ಪರಮಾತ್ಮ ಕೊಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಶೃಣ್ವೇ ವೀರ ಉಗ್ರಂ ಉಗ್ರಂ ದಮಾಯನ್ ಅನ್ಯಮನ್ಯಂ ಅತಿನೇನೀಯಮಾನಃ ಏಧಮಾನದ್ವಿಟ್ ಉಭಯಸ್ಯ ರಾಜ ಚೋಷ್ಕೂಯತೆ ವಿಷ ಇಂದ್ರೋ ಮನುಷ್ಯಾನ್. ಪದಚ್ಛೇದ ಹೀಗಿದೆ. ಶೃಣ್ವೇ ವೀರ ಉಗ್ರಂ ಉಗ್ರಂ ದಮಾಯನ್ ಅನ್ಯಂ ಅನ್ಯಂ ಅತಿನೇನೀಯಮಾನಃ ಏಧಮಾನದ್ವಿಟ್ ಉಭಯಸ್ಯ ರಾಜ ಚೋಷ್ಕೂಯತೆ ವಿಷ ಇಂದ್ರ ಮನುಷ್ಯಾನ್.
ಈ ಶ್ಲೋಕದ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಪರಮಾತ್ಮ ತಾಮಸರನ್ನ ಅಂದ್ರೆ ದೈತ್ಯರನ್ನ ಯಾವ ರೀತಿಯಾಗಿ ಶಿಕ್ಷೆ ಕೊಡ್ತಾನೆ ಅಂತ ಹೇಳಿದ್ರೆ ತಿಳಿಸ್ತಾ ಇದ್ದಾರೆ. ವೀರಹ ಅಂದ್ರೆ ಪರಮ ವೀರನಾದಂತಹ ಅತ್ಯಂತ ಶಕ್ತಿಶಾಲಿಯಾದಂತಹ ಪರಮಾತ್ಮ ತಾನೇನ್ ಮಾಡ್ತಾನೆ, ಉಗ್ರಂ, ಉಗ್ರಂ ಅಂತ ಹೇಳಿದ್ರೆ ಕ್ರೂರರಾದಂತಹ ದೈತ್ಯರನ್ನ ತಾನೇನ್ ಮಾಡ್ತಾನೆ, ಉಗ್ರಂ ದಮಾಯನ್, ಅತ್ಯಂತ ಕ್ರೂರವಾಗಿ ಅವರಿಗೆ ಶಿಕ್ಷೆಯನ್ನು ಕೊಟ್ಟು ಮುಂದೆ ಅವರನ್ನ ಅಂಧಂತಮಸ್ಸಿಗೆ ಹಾಕ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ತಾತ್ಪರ್ಯ, ತಾಮಸರಾದಂತಹ ಆ ದೈತ್ಯರನ್ನ ಪರಮಾತ್ಮ ಅಂಧಂತಮಸ್ಸಿಗೆ ಕಳಿಸ್ತಾನೆ. ಅಲ್ಲಿ ನಿರಂತರವಾಗಿ ಅವರು ದುಃಖವನ್ನು ಅನುಭವಿಸ್ತಾ ಇರ್ತಾರೆ. ಶೃಣ್ವೆ, ಶೃಣ್ವೆ ಅಂದ್ರೆ ಅದು ಕೊನೆಗೆ ಹೇಳುವಂಥದ್ದು. ಇದು ಈ ಮಂತ್ರಕ್ಕೆ ಋಷಿಗಳು ಗರ್ಗ ಋಷಿಗಳು, ಗರ್ಗ ಋಷಿಗಳು ಕಂಡಂತಹ ಮಂತ್ರ. ಹಾಗಾಗಿ ಈ ರೀತಿಯಾಗಿ ನಾನು ಕೇಳ್ತಾ ಇದ್ದೇನೆ, ಶೃಣ್ವೆ, ಈ ರೀತಿಯಾಗಿ ಪರಮಾತ್ಮನ ಮಹಿಮೆಯನ್ನು ನಾನು ಕೇಳ್ತಾ ಇದ್ದೇನೆ ಅಂತ ಶೃಣ್ವೆ ಶಬ್ದಕ್ಕೆ ಅರ್ಥ. ಏನು ಮಹಿಮೆ ಅಂತ ಹೇಳಿದ್ರೆ ಇದು ತಾಮಸರಿಗೆ ಉಗ್ರಂ ದಮಾಯನ್, ಕ್ರೂರವಾದಂತಹ ಶಿಕ್ಷೆಯನ್ನು ಕೊಡ್ತಾನೆ. ಮುಂದೆ ಅನ್ಯಮನ್ಯಂ ಅತಿ ನೇನೀಯಮಾನಃ. ಅನ್ಯಮನ್ಯಂ ಅಂತ ಹೇಳಿದ್ರೆ ಅವರಿಗಿಂತ ಭಿನ್ನರಾದಂತಹ ಸಾತ್ವಿಕ ಜೀವರನ್ನ ಅಂತ. ಅಂದ್ರೆ ಆ ತಾಮಸರಿಗಿಂತ ಬೇರೆಯಾದಂತಹ ಈ ಒಂದು ಆ ಸಾತ್ವಿಕ ಜೀವರನ್ನ ಪರಮಾತ್ಮ ಏನ್ ಮಾಡ್ತಾನೆ, ಅತಿ ನೇನೀಯಮಾನಃ ಅಂತ. ನೇನೀಯಮಾನ ಅಂತ ಹೇಳಿದ್ರೆ ಕರೆದುಕೊಂಡು ಹೋಗೋದು ಅಂತ ಅರ್ಥ ನೇನೀಯಮಾನಃ ಅಂದ್ರೆ. ಅತಿ ನೇನೀಯಮಾನಃ ಅಂತ ಹೇಳಿದ್ರೆ ಮೇಲಕ್ಕೆ ಕರೆದುಕೊಂಡು ಹೋಗ್ತಾನೆ ಅಂತ. ಅಂದ್ರೆ ಊರ್ಧ್ವ ಲೋಕಗಳಿಗೆ, ಶ್ರೇಷ್ಠವಾದಂತಹ ಆ ಒಂದು ಸ್ವರ್ಗ ಮೋಕ್ಷ ಮುಂತಾದಂತಹ ಲೋಕಗಳಿಗೆ ಪರಮಾತ್ಮ ಸಾತ್ವಿಕರನ್ನ ಕರೆದುಕೊಂಡು ಹೋಗ್ತಾನೆ. ತಾಮಸರಿಗೆ ಅಂಧಂತಮಸ್ಸು, ಸಾತ್ವಿಕ ಜೀವರಿಗೆ ಆ ಮುಕ್ತಿ ಮುಂತಾದಂತಹ ಮೇಲಿನ ಲೋಕಗಳಾಗುತ್ತೆ. ಹೀಗೆ ಪರಮಾತ್ಮ ಉಭಯಸ್ಯ ರಾಜ ಅಂತ. ಉಭಯಸ್ಯ ರಾಜ ಅಂತ ಹೇಳಿದ್ರೆ ಎರಡಕ್ಕೂ ಅವನೇ ಒಡೆಯ. ಅವರು ದೈತ್ಯರಾಗಲಿ ಅಥವಾ ದೇವತೆ ದೇವತೆಗಳಾಗಲಿ ಎಲ್ಲದಕ್ಕೂ ಕೂಡ ಏನಾಗಿರ್ತಾನೆ, ಪರಮಾತ್ಮನೇ ರಾಜನಾಗಿರ್ತಾನೆ ಅಂತ. ಇಂತಹ ಪರಮಾತ್ಮ ತಾನೇನ್ ಮಾಡ್ತಾನೆ, ಏಧಮಾನದ್ವಿಟ್ ಅಂತ. ಏಧಮಾನದ್ವಿಟ್ ಅಂತ ಹೇಳಿದ್ರೆ ಯಾರು ತಮ್ಮ ಯೋಗ್ಯತೆಯನ್ನು ಮೀರಿ ಪುಣ್ಯ ಸಂಪಾದನೆ ಮಾಡೋದು ಅಥವಾ ತಮ್ಮ ಯೋಗ್ಯತೆಗಿಂತ ಜಾಸ್ತಿಯಾದಂತಹ ಸ್ಥಾನವನ್ನು ಬಯಸೋದು, ಆ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೆ ತಾನೇ ಮಾಡ್ತಾನೆ ಪರಮಾತ್ಮ, ಅವರನ್ನು ನಿಗ್ರಹ ಮಾಡ್ತಾನೆ. ಉದಾಹರಣೆಗೆ ನಾವು ನೋಡೋದು ಬಲಿಚಕ್ರವರ್ತಿಯ ಸಂದರ್ಭ. ಬಲಿಚಕ್ರವರ್ತಿ ಅವನಿಗೆ ಆ ಕಲ್ಪದಲ್ಲಿ ಏನಿರ್ಲಿಲ್ಲ, ಇಂದ್ರ ಪದವಿಗೆ ಏರುವಂತ ಯೋಗ್ಯತೆ ಇರಲಿಲ್ಲ, ಆದರೂ ಕೂಡ ನೂರು ಯಾಗಗಳನ್ನು ಮಾಡ್ತಾ ಇದ್ದ. ಹಾಗಾಗಿ ಪರಮಾತ್ಮ ಏನ್ ಮಾಡಿದ? ಅವನನ್ನು ನಿಗ್ರಹ ಮಾಡಿದ. ನಿಗ್ರಹ ಮಾಡಿದ ಅಂದ ತಕ್ಷಣ ಅವನನ್ನು ಸಂಪೂರ್ಣವಾಗಿ ನಾಶ ಮಾಡಲಿಲ್ಲ. ಆ ಸಮಯದಲ್ಲಿ ಇಂದ್ರ ಪದವಿ ಬ ಬರದಂತೆ ಅವನಿಗೆ ತಡೆದ. ಮುಂದಿನ ಮುಂದೆ ಮತ್ತೆ ಬಲಿಯೇ ಇಂದ್ರನಾದ. ಅಷ್ಟು ಮಾತ್ರ ಅಲ್ಲ, ಅವನಿಗೆ ಆ ಸುತಲ ಲೋಕದ ಅಧಿಪತ್ಯವನ್ನು ಕೊಟ್ಟು ತಾನೇ ಅವನ ಮನೆಗೆ ದ್ವಾರಪಾಲಕನಾಗಿ ನಿಂತುಕೊಂಡ. ಹಾಗಾಗಿ ಯಾರು ಯೋಗ್ಯತೆಯನ್ನು ಮೀರಿ ಪುಣ್ಯವನ್ನು ಸಂಪಾದನೆ ಮಾಡ್ತಾರೋ ಅವರನ್ನು ಪರಮಾತ್ಮ ತಾನೇನ್ ಮಾಡ್ತಾನೆ? ನಿಗ್ರಹ ಮಾಡ್ತಾನೆ. ಅವರನ್ನು ಪರಮಾತ್ಮ ಅಷ್ಟಾಗಿ ಮೆಚ್ಚುವುದಿಲ್ಲ ಅಂತ. ಮುಂದೆ ವಿಷ ವಿಷ ಮನುಷ್ಯಾನ್ ಚೋಷ್ಕೂಯತೆ ಇಂದ್ರಹ ಅಂತ. ಈ ರೀತಿಯಾಗಿ ಇಂದ್ರಹ, ಇಂದ್ರಹ ಅಂತ ಹೇಳಿದ್ರೆ ಇಲ್ಲಿ ದೇವೇಂದ್ರ ಅಂತ ಅರ್ಥ ಅಲ್ಲ, ಹೊರತು ಪರಮಾತ್ಮ ಅಂತ ಅರ್ಥ. ಇಂತಹ ಇಂದ್ರಹ ಪರಮಾತ್ಮನು ತಾನೇನ್ ಮಾಡ್ತಾನೆ? ವಿಷ ಮನುಷ್ಯಾನ್. ವಿಷ ಅನ್ನುವಂತಹ ಶಬ್ದಕ್ಕೆ ಆ ಜೀವಿಗಳು ಅಂತ ಅರ್ಥ. ಯಾಕೆ ಅಂತ ಹೇಳಿದ್ರೆ ವಿಷ ಪ್ರವೇಶನೆ ಅಂತ ಧಾತು. ಮತ್ತೆ ಮತ್ತೆ ಅನೇಕ ರೀತಿಯಾದಂತಹ ದೇಹಗಳನ್ನ ಪ್ರವೇಶ ಮಾಡ್ತಾ ಇರ್ತಾರೆ. ಹಾಗಾಗಿ ಮನುಷ್ಯರಿಗೆ, ಜೀವಿಗಳಿಗೆ ವಿಷ ಅಂತ ಹೆಸರು. ಅಂತಹ ವಿಷ ಮನುಷ್ಯಾನ್, ಮನುಷ್ಯರನ್ನ ಪರಮಾತ್ಮ ತಾನೇ ಮಾಡ್ತಾನೆ, ಚೋಷ್ಕೂಯತೆ ಅಂತ. ಚೋಷ್ಕೂಯತೆ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಆ ಚುಷ್ಕು ಪರಿವರ್ತನೆ ಅಂತ ಧಾತು. ಆ ಅಲ್ಲಿ ಅದಕ್ಕೆ ಅರ್ಥ ಏನಂತ ಹೇಳಿದ್ರೆ ಪರಿವರ್ತನೆ ಮಾಡೋದು ಅಂತ. ಪರಿವರ್ತನೆ ಮಾಡೋದು ಅಂತ ಹೇಳಿದ್ರೆ ಚೇಂಜ್ ಮಾಡೋದು ಅಂತ ಅರ್ಥ ಅಲ್ಲ, ಮತ್ತೆ ಮತ್ತೆ ಸಂಸಾರದಲ್ಲಿ ವರ್ತನ ತಿರುಗಿಸ್ತಾ ಇರೋದು ಅಂತ. ಅಂದ್ರೆ ಪರಮಾತ್ಮ ಮಧ್ಯಮರನ್ನ, ರಾಜಸರನ್ನ, ಮನುಷ್ಯರನ್ನ ಪರಮಾತ್ಮ ಏನ್ ಮಾಡ್ತಾನೆ? ಚೋಷ್ಕೂಯತೆ, ಮತ್ತೆ ಮತ್ತೆ ಸಂಸಾರದಲ್ಲಿ ತರ್ತಾ ಇರ್ತಾನೆ ಅಂತ. ಈ ರೀತಿಯಾಗಿ ಉಗ್ರಂ ಉಗ್ರಂ ದಮಾಯನ್, ದುಷ್ಟರನ್ನ ಶಿಕ್ಷೆ ಕೊಡ್ತಾನೆ, ಅಂಧತಮಸ್ಸಿಗೆ ಕರೆದುಕೊಂಡು ಹೋಗ್ತಾನೆ. ಅನ್ಯಮನ್ಯಂ ಅತಿ ನೇನೀಯಮಾನಃ, ಅವರಿಗಿಂತ ಬೇರೆಯಾದಂತಹ ಸಾತ್ವಿಕರನ್ನ ಅವರಿಗೆ ಮೇಲಿನ ಲೋಕಗಳನ್ನು ಕೊಡ್ತಾನೆ. ಇಂತಹ ಪರಮಾತ್ಮ ಯಧಮಾನದ್ವಿಟ್, ತಮ್ಮ ಯೋಗ್ಯತೆಯನ್ನು ಮೀರಿ ಯಾರು ಪುಣ್ಯವನ್ನು ಸಂಪಾದನೆ ಮಾಡ್ತಾರೋ ಅವರನ್ನ ಮಟ್ಟ ಹಾಕ್ತಾನೆ ಅಂತ. ಅದು ತಪ್ಪಲ್ವಾ ಅಂತ ಹೇಳಿದ್ರೆ ಅದಕ್ಕೆ ನಾವು ಉದಾಹರಣೆ ನೋಡೋದಾದ್ರೆ, ತಾಯಿ ಇರ್ತಾಳೆ, ತಾಯಿ ಮಗು ಊಟ ಮಾಡ್ತಾ ಇರುತ್ತೆ. ಕೆಲವೊಮ್ಮೆ ಏನೋ ಒಂದು ಚೆನ್ನಾಗಿದೆ ಅಂತ ಹೊಟ್ಟೆ ತುಂಬಿದರೂ ಕೂಡ ಇನ್ನಷ್ಟು ಹೆಚ್ಚು ತಿನ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆ ರೀತಿಯಾಗಿ ತಿಂದ್ರೆ ಅದರಿಂದ ಯಾರಿಗೆ ಕಷ್ಟ? ಮಗುವಿಗೆ ಕಷ್ಟ. ಆ ರೀತಿಯಾಗಿ ಪರಮಾತ್ಮನು ಕೂಡ ಆ ಅನೇಕ ಜನ ಮಾಡಿದಂತಹ ಯೋಗ್ಯತೆಯನ್ನು ಮೀರಿ ಮಾಡಿದಂತಹ ಪುಣ್ಯವನ್ನ ನಾಶ ಮಾಡ್ತಾನೆ. ಈ ರೀತಿಯಾಗಿ ನಾಶ ಮಾಡಿದಂತಹ ಪರಮಾತ್ಮ ಉಭಯಸ್ಯ ರಾಜ, ದೇವತೆಗಳಿಗೂ ಅವನೇ ರಾಜ, ಅಸುರರಿಗೂ ಅವನೇ ರಾಜ. ಇಂತಹ ಪರಮಾತ್ಮ ಚೋಷ್ಕೂಯತೆ ವಿಷ ಮನುಷ್ಯಾನ್, ಮನುಷ್ಯರನ್ನ ಮತ್ತೆ ಮತ್ತೆ ಈ ಸಂಸಾರದಲ್ಲಿ ತರ್ತಾ ಇರ್ತಾನೆ. ಈ ರೀತಿಯಾಗಿ ಇಂದ್ರಃ ಪರಮಾತ್ಮ ಈ ರೀತಿಯಾಗಿ ಮಾಡ್ತಾನೆ ಅಂತ ಶೃಣ್ವೆ, ನಾನು ಕೇಳ್ತೇನೆ ಅಂತ ಕೇಳ್ತಾ ಇದ್ದೇನೆ ಪರಮಾತ್ಮನ ಮಹಿಮೆಯನ್ನಂತ ಗರ್ಗಾಚಾರ್ಯರು ತಿಳಿಸುವಂತಹ ಮಾತು, ಅವರಿಗೆ ಧ್ಯಾನದಲ್ಲಿ ಗೋಚರವಾದಂತಹ ಮಂತ್ರ. ಈ ರೀತಿಯಾಗಿ ಜೀವತ್ರೈವಿಧ್ಯ, ಸಾತ್ವಿಕ ರಾಜಸ ತಾಮಸ ಅನ್ನುವಂತಹ ತ್ರೈವಿಧ್ಯ ಅನೇಕರು ಆ ವೈದಿಕ ಸಿದ್ಧಾಂತದ ಮೇಲೆ ಆಕ್ಷೇಪ ಮಾಡ್ತಾರೆ. ಈ ಸಾತ್ವಿಕ ರಾಜಸ ತಾಮಸ ಅನ್ನುವಂಥ ವಿಭಾಗ ನೀವು ಮಾಡಿದ್ದು ಅಥವಾ ವೇದವ್ಯಾಸ ದೇವರು ಪುರಾಣಗಳಲ್ಲಿ ಮಾಡಿದ್ದು ಹೊರತು ಇದು ವೇದದಲ್ಲಿ ಇಲ್ಲ ಎನ್ನುವುದಾಗಿ ಆಕ್ಷೇಪ ಮಾಡ್ತಾರೆ. ಅದಕ್ಕೆ ಆಚಾರ್ಯರು ವೇದದಲ್ಲಿಯೂ ಕೂಡ ಆ ರೀತಿಯಾದಂತಹ ವಿಭಾಗ ಇದೆ, ಅವರವರಿಗೆ ಯೋಗ್ಯ ಯೋಗ್ಯವಾದಂತಹ ಫಲವನ್ನು ಕೂಡ ಹೇಳಿದ್ದಾರೆ ಎಂಬುದಾಗಿ ವೇದದ ಪ್ರಮಾಣದ ಮೂಲಕ ಆಚಾರ್ಯರು ತೋರಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪರಾಪೂರ್ವೇಶಾಂ ಸಖ್ಯಾವೃಣಕ್ತಿ ವಿತರ್ ವಿತರ್ತುರಾಣೋ ಅಪರೇಭಿರೇತಿ ಅನಾನುಭೂತಿ ರವಧೂ ನ್ವಾನಃ ಪೂರ್ವೀರಿಂದ್ರಃ ಶರದಸ್ತರ್ತರೀತಿ. ಇಲ್ಲಿ ಪದಚ್ಛೇದ ಹೀಗಿದೆ: ಪರಾ ಪೂರ್ವೇಶಾಂ ಸಖ್ಯಾ ವೃಣಕ್ತಿ ವಿತರ್ತುಃ ಆಣಃ ಅಪರೇ ಅಪರೇಭಿಃ ಏತಿ ಅನಾನುಭೂತಿಃ ಅವಧೂನ್ವಾನಃ ಪೂರ್ವೀಃ ಇಂದ್ರಃ ಶರದಃ ತರ್ತರೀತಿ ಅಂತ. ಈ ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪರಮಾತ್ಮ ಯಾವತ್ತೂ ಕೂಡ ಆ ದೈತ್ಯರು ಅಂದ್ರೆ ದಾನವರು ಮಾಡುವಂತಹ ಭಕ್ತಿಯನ್ನ ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ ಪರಾಪೂರ್ವೇಶಾಂ ಸಖ್ಯಾವೃಣಕ್ತಿ ಅಂತ. ಪೂರ್ವೇಶಾಂ ಅಂದ್ರೆ ಹಿಂದೆ ನಾವು ಹೇಳಿದಂತಹ, ಪೂರ್ವ ಅಂದ್ರೆ ಹಿಂದೆ, ಮುಂಚೆ ಅಂತ, ಮುಂಚೆ ನಾವು ತಿಳಿಸಿದಂತಹ ಯಾವ ದೈತ್ಯರು, ಆ ದೈತ್ಯರು ಮಾಡುವಂತಹ ಪ್ರೀತಿಯನ್ನ ಪರಮಾತ್ಮನ ಮಾಡೋದಿಲ್ಲ, ಸ್ವೀಕಾರ ಮಾಡೋದಿಲ್ಲ. ಪರಾಪೂರ್ವೇಶಾಂ ಸಖ್ಯ ವೃಣಕ್ತಿ, ಅದನ್ನು ನಾಶ ಮಾಡ್ತಾನೆ, ದೂರದಿಂದಲೇನೆ ಅವರ ಸ್ನೇಹವನ್ನ ಭಕ್ತಿಯನ್ನ ನಾಶ ಮಾಡ್ತಾನೆ ಅಂತ. ಯಾಕೆಂದ್ರೆ ಅವರಿಗೆ ಆ ಯೋಗ್ಯತೆಯೇ ಇರೋದಿಲ್ಲ, ಹಾಗಾಗಿ ಅದನ್ನು ನಾಶ ಮಾಡ್ತಾನೆ. ಅದೇ ರೀತಿಯಾಗಿ ವಿತರ್ತುರಾಣ ಅಪರೇಭಿರೇತಿ, ಅವರಿಗಿಂತ ಅಪರೆ ಬೇರೆಯವರು ಯಾರು? ದೇವತೆಗಳು. ಆ ದೇವತೆಗಳು ಮಾಡುವಂತಹ ವಿಶೇಷವಾದಂತಹ ಪ್ರೀತಿಯನ್ನ ಪರಮಾತ್ಮ ತಾನೇನ್ ಮಾಡ್ತಾನೆ, ಅತ್ಯಂತ ಪ್ರೀತಿಯಿಂದಾಗಿ ತಾನೇ ಸ್ವೀಕಾರ ಮಾಡ್ತಾನೆ. ಅದು ಹೇಗೆ? ವಿತರ್ತುರ ವಿತರ್ತು ಅಂದ್ರೆ ಅತ್ಯಂತ ತ್ವರಿತದಿಂದ, ವೇಗದಿಂದ ಪರಮಾತ್ಮ ವೇಗವಾಗಿ ಬಂದು ಆ ತನ್ನ ಭಕ್ತರಾದಂತಹ ದೇವತೆಗಳು ಸಾತ್ವಿಕರು ಮಾಡಿದಂತಹ ಪ್ರೀತಿಯನ್ನ ತಾನು ಸ್ವೀಕಾರ ಮಾಡ್ತಾನೆ, ಅವರೊಂದಿಗೆ ಸಂಬಂಧವನ್ನ ಪಡೀತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ದಾನವರು ಮಾಡುವಂತಹ ಭಕ್ತಿಯನ್ನ ಪರಮಾತ್ಮ ಅದನ್ನು ಸಂಬಂಧ ಇಟ್ಕೊಳ್ಳೋದಿಲ್ಲ, ನಾಶ ಮಾಡ್ತಾನೆ. ಸಾತ್ವಿಕರು ಮಾಡುವಂತಹ ದೇವತೆಗಳು ಮಾಡುವಂತಹ ಪ್ರೀತಿಯನ್ನ ಸ್ವೀಕಾರ ಮಾಡ್ತಾನೆ ಅಂತ. ಈ ರೀತಿಯಾಗಿ ಅನಾನುಭೂತಿ ಅವಧೂನ್ವಾನಃ ಅಂತ. ಈ ರೀತಿಯಾಗಿ ದೇವ ಆ ದೈತ್ಯರಿಗೆ ಏನಿಲ್ಲ, ಅನಾನುಭೂತಿ, ಅವರಿಗೆ ಅನುಭವ ಅನ್ನೋದಿಲ್ಲ. ಯಾವ ಅನುಭವ? ಅನುಭವ ಅಂತ ಹೇಳಿದ್ರೆ ಆ ನಾವು ಕನ್ನಡದಲ್ಲಿ ಯೂಸ್ ಮಾಡುವಂತೆ ಎಕ್ಸ್ಪೀರಿಯನ್ಸ್, ಆ ರೀತಿಯಾದಂತಹ ಅನುಭವ ಅಂತಲ್ಲ, ಪರಮಾತ್ಮನ ದರ್ಶನ, ಅದು ಒಂದು ಅನುಭವ. ಅನಾನುಭೂತಿ ಅಂದ್ರೆ ಅವರಿಗೆ ಪರಮಾತ್ಮನ ಅನುಸಂಧಾನ, ಅವನ ದರ್ಶನ ಏನಿಲ್ಲ ಅವರಿಗೆ ಇಲ್ಲ. ಹಾಗಾಗಿ ಪರಮಾತ್ಮನ ದರ್ಶನ ಇಲ್ಲದೆ ಇರುವಂತಹ, ಅನುಸಂಧಾನ ಇಲ್ಲ ಇಲ್ಲದೆ ಇರುವಂತಹ ಆ ಒಂದು ಯಾವ ದೈತ್ಯರೆಲ್ಲರೂ ಕೂಡ ಅವರೇನ್ ಮಾಡ್ತಾರೆ, ಅವರು ಮುಂದೆ ಅಂಧನ್ ತಮಸ್ಸಿಗೆ ಹೋಗಿ ಬೀಳ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದು ಇವಾಗ ಮಾಡ್ತಾನೆ, ಮುಂದೆ ಮಾಡಿಲ್ಲ, ಅಥವಾ ಹಿಂದೆ ಮಾಡಿಲ್ಲ ಮುಂದೆ ಮಾಡೋದಿಲ್ಲ ಅಂತ ಅರ್ಥ ಅಲ್ಲ. ಪೂರ್ವೀರಿಂದ್ರ ಶರದಸ್ತರ್ತ ರೀತಿ ಅಂತ ಅಂದ್ರೆ ಪೂರ್ವೀಹಿ ಮುಂಚೆನೂ ಕೂಡ ಪರಮಾತ್ಮ ಇದೇ ರೀತಿ ಮಾಡಿದ್ದ, ಇವಾಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಮುಂದೇನೂ ಕೂಡ ಅದನ್ನೇ ಮಾಡ್ತಾ ಇದ್ದಾನೆ ಅಂತ. ಅಂದರೆ ಒಟ್ಟು ತಾತ್ಪರ್ಯ ಇಷ್ಟು, ಪರಮಾತ್ಮ ತನ್ನ ಭಕ್ತರಾದಂತಹ ದೇವತೆಗಳು ಸಾತ್ವಿಕ ಜೀವರು ಮಾಡಿದಂತಹ ಪ್ರೀತಿಯನ್ನು ಭಕ್ತಿಯನ್ನು ತಾನು ಅತ್ಯಂತ ತ್ವರಿತವಾಗಿ ವೇಗದಿಂದ ಸ್ವೀಕಾರ ಮಾಡ್ತಾನೆ. ದೈತ್ಯರು ಮಾಡಿರುವಂತಹ ಪ್ರೀತಿಯನ್ನ ಪರಮಾತ್ಮ ಏನ್ ಮಾಡ್ತಾನೆ, ಅದನ್ನು ಪ್ರಾರಂಭದಲ್ಲಿಯೇನೆ ದೂರದಿಂದಲೇನೆ ಇದ್ದುಕೊಂಡು ಅದನ್ನು ನಾಶ ಮಾಡ್ತಾನೆ ಅಂತ. ಯಾಕಂದ್ರೆ ಅದನ್ನು ಅವರಿಗೆ ಮಾಡುವಂತ ಯೋಗ್ಯತೆ ಇರೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಪರಮಾತ್ಮ ಅವರವರಿಗೆ ಏನು ಯೋಗ್ಯತೆ ಇದೆಯೋ ಅದನ್ನೇ ಪರಮಾತ್ಮ ಮಾಡ್ತಾನೆ. ಅದು ಮೂರು ಕಾಲಗಳಲ್ಲಿಯೂ ಕೂಡ, ಹಿಂದೆಯೂ ಅದೇ ರೀತಿ ಮಾಡ್ತಾ ಇದ್ದಾನೆ ಪರಮಾತ್ಮ, ಈಗಲೂ ಅದನ್ನೇ ಮಾಡ್ತಾನೆ, ಮುಂದೇನು ಅದನ್ನೇ ಮಾಡ್ತಾನೆ ಅಂತ ಪರಮಾತ್ಮ ಅವನ ನಿಯಮ. ಅದು ಹಿಂದೆ ನಾವು ಕೇಳಿದಂತೆ ಸತ್ಯ ಸಂಕಲ್ಪತೋ ವಿಷ್ಣು ನಾನ್ಯಥಾತು ಕರಿಷ್ಯತಿ ಅಂತ. ಪರಮಾತ್ಮ ಸತ್ಯ ಸಂಕಲ್ಪ. ಹಾಗಾಗಿ ಪರಮಾತ್ಮ ಎಂತಹ ಸಂದರ್ಭ ಬಂದರೂ ಕೂಡ ತಾನು ಮಾಡಿದಂತಹ ನಿಯಮವನ್ನ ತಾನೂ ಮೀರುವುದಿಲ್ಲ, ಇನ್ನೊಬ್ಬರ ಕೈಲಿ ಮೀರ್ಲಿಕ್ಕೆ ಅಂತೂ ಸಾಧ್ಯವೇ ಆಗುವುದಿಲ್ಲ ಎಂಬುದಾಗಿ ಪರಮಾತ್ಮನ ವಿಶೇಷವಾದಂತಹ ನಿಯಮಗಳ ಬಗ್ಗೆ ವೇದದಲ್ಲಿಯೂ ಕೂಡ ತಿಳಿಸಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ಪರಾಪೂರ್ವೇಶಾಂ ಸಖ್ಯಾವೃಣಕ್ತಿ ಎನ್ನುವಂತಹ ಮಂತ್ರವು ಕೂಡ ಋಗ್ವೇದದ ಆ ಆರನೇ ಮಂಡಲದಲ್ಲಿ ಬರುವಂತಹ ಮಂತ್ರ. ಮುಂದೆ ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾನ್ಯಃ ಪಂಥ ಅಯನಾಯ ವಿದ್ಯತೆ ತಮೇವಂ ವಿದಿತ್ವಾ ಅತಿಮೃತ್ಯುಮೇತಿ ನಾನ್ಯಃ ಪಂಥ ವಿದ್ಯತೆ ಯನಾಯ. ಪದಚ್ಛೇದ ಹೀಗಿದೆ. ತಂ ಏವಂ ವಿದ್ವಾನ್ ಅಮೃತಃ ಇಹ ಭವತಿ ನಾನ್ಯಃ ಪಂಥಾ ಅಯನಾಯ ವಿದ್ಯತೆ ತಮೇವ ವಿದಿತ್ವಾ ಅತಿಮೃ ಮೃತ್ಯುಂ ಅತಿಯೇತಿ ನಾನ್ಯಃ ಪಂಥ ವಿದ್ಯತೆ ಅಯನಾಯ. ವಾಸ್ತವಿಕವಾಗಿ ಮೊದಲನೇ ಎರಡು ಪಾದ, ಕೊನೆ ಎರಡು ಪಾದ ಅಂದ್ರೆ ತಮೇವ ವಿದ್ವಾನ್ ಅಮೃತ ಇಹ ಭವತಿ ನಾಣ್ಯ ಪಂಥ ಅಯನಾಯ ವಿದ್ಯತೆ ತಮೇವ ವಿದ್ಯಾ ಅತಿ ಮೃತ್ಯುಮೇತಿ ನಾಣ್ಯ ಪಂಥ ವಿದ್ಯತೆ ಅಯನಾಯ. ಈ ಎರಡೂ ಮಂತ್ರಗಳ ಅರ್ಥವೂ ಕೂಡ ಒಂದೇ. ಏನು ಅಂತ ಹೇಳಿದ್ರೆ ಪರಮಾತ್ಮನನ್ನು ತಿಳಿಯುವುದರಿಂದ, ಭಕ್ತಿಯಿಂದ ಅವನ ಬಗ್ಗೆ ತಿಳಿಯೋದ್ರಿಂದಲೇನೆ ಮೋಕ್ಷ ಸಾಧ್ಯ ಅಂತ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಮೊದಲ ಸಾಲು ಅಂದ್ರೆ ತಮೇವ ವಿದ್ವಾನ್ ಅಮೃತ ಇಹ ಭವತಿ ನಾಣ್ಯ ಪಂಥ ಅಯನಾಯ ವಿದ್ಯತೆ ಎನ್ನುವಂತಹ ಮಂತ್ರ ವಿಶೇಷವಾಗಿ ಆ ತೈತ್ತಿರಿಯ ಆರಣ್ಯಕ, ಅದರಲ್ಲಿ ಬರುವಂತಹ ವೇದದ ಒಂದು ಭಾಗ ಆರಣ್ಯಕ ಅಂತ. ಆ ಆರಣ್ಯಕದಲ್ಲಿ ಬರುವಂತಹ ಮಂತ್ರ ಅದು. ಪುರುಷ ಸೂಕ್ತದಲ್ಲಿ ಅಲ್ಲಿ ಹೇಳಬೇಕಾದ್ರೆ ಈ ವಾಕ್ಯ ಬರುತ್ತೆ. ಅಲ್ಲಿ ತಿಳಿಸುವಂತ ಅಂಶ ಏನು ಅಂತ ಹೇಳಿದ್ರೆ, ತಮೇವಂ ವಿದ್ವಾನ್, ಪರಮಾತ್ಮನನ್ನು ಹೀಗೆ ತಿಳಿದರೆ ಅಂತ. ಹೇಗೆ ತಿಳಿದರೆ? ಈ ವಾಕ್ಯ ಬರುವುದಕ್ಕಿಂತ ಮುಂಚೆ ಅಲ್ಲಿ ಪುರುಷ ಸೂಕ್ತವನ್ನು ಹೇಳಿದ್ದಾರೆ. ಹಾಗಾಗಿ ಪುರುಷ ಸೂಕ್ತದಲ್ಲಿ ಹೇಳಿದಂತೆ ಪರಮಾತ್ಮನ ವಿಶೇಷವಾದಂತಹ ತತ್ವವನ್ನು ತಿಳಿದಾಗ, ಪರಮಾತ್ಮ ಸಹಸ್ರ ಶೀರ್ಷ ಪುರುಷ, ಸಾವಿರಾರು ತಲೆ ಕೈಕಾಲುಗಳುಳ್ಳಂಥವನು, ಈ ರೀತಿಯಾಗಿ ಪುರುಷ ಸೂಕ್ತದಲ್ಲಿ ಪರಮಾತ್ಮನ ಬಗ್ಗೆ ಯಾವ ರೀತಿಯಾಗಿ ತಿಳಿಸಿದ್ದಾರೋ ಆ ರೀತಿಯಾಗಿ ಅವನು ಸರ್ವೋತ್ತಮ, ಸಕಲ ಗುಣ ಪರಿಪೂರ್ಣ, ಅವನ ದೇಹದಿಂದಲೇನೆ ಎಲ್ಲ ದೇಹ ದೇವತೆಗಳು, ಬ್ರಾಹ್ಮಣರು, ಕ್ಷತ್ರಿಯರೆಲ್ಲರೂ ಕೂಡ ಹುಟ್ಟಿದ್ದು.
ಅದರಲ್ಲಿ ತಿಳಿಸ್ತಾರೆ, ಬ್ರಾಹ್ಮಣೋಸ್ಯ ಮುಖಾಮಾಸೀತ್ ಬಾಹು ರಾಜನ್ಯ ಕೃತಃ ಅಂತ. ಮುಖದಿಂದ ಬ್ರಾಹ್ಮಣರು ಹುಟ್ಟಿದರು, ಬಾಹುಗಳಿಂದಾಗಿ ಕ್ಷತ್ರಿಯರು ಹುಟ್ಟಿದರು, ಉರು ತದಸ್ಯ ಯದ್ವೈಶ್ಯ, ತೊಡೆಗಳಿಂದಾಗಿ ವೈಶ್ಯರು ಹುಟ್ಟಿದರು, ಪದ್ಭ್ಯಾಂ ಶೂದ್ರೋ ಅಜಾಯತ, ಪಾದದಿಂದಾಗಿ ಶೂದ್ರರು ಹುಟ್ಟಿದರು ಅಂತ ತಿಳಿಸ್ತಾರೆ. ಅದೇ ರೀತಿಯಾಗಿ ಚಂದ್ರಮ ಮನಸೋ ಜಾತಃ ಜಾತ ಚಕ್ಷು ಸೂರ್ಯೋ ಜಾಯತ, ಮನಸ್ಸಿಂದಾಗಿ ಚಂದ್ರ ಹುಟ್ಟಿದ. ಹೀಗೆ ಎಲ್ಲ ದೇವತೆಗಳು ಎಲ್ಲ ಜೀವಿಗಳು ಅವರು ಹುಟ್ಟಿದ್ದು ಹೊರಬಂದಿದ್ದು ಈ ಪರಮಾತ್ಮನಿಂದಾಗಿ. ಹಾಗಾಗಿ ಪರಮಾತ್ಮ ಸರ್ವೋತ್ತಮ ಎಂಬುದಾಗಿ ತಮೇವಂ ವಿದ್ವಾನ್, ಈ ರೀತಿಯಾಗಿ ಪರಮಾತ್ಮನನ್ನ ಯಾರು ವಿದ್ವಾನ್ ತಿಳಿತಾರೋ ಅವನೇನಾಗ್ತಾನೆ? ಅಮೃತ ಭವತಿ, ಅವನು ಮುಕ್ತನಾಗ್ತಾನೆ, ಮೋಕ್ಷವನ್ನು ಪಡಿತಾನೆ. ಇದನ್ನು ಬಿಟ್ಟು ಅನ್ಯಃ ಪಂಥ, ಪಂಥ ಅಂತ ಹೇಳಿದ್ರೆ ದಾರಿ ಅಂತ, ಅಯನಾಯ ವಿದ್ಯತೆ, ಅಯನ ಅಂತ ಹೇಳಿದ್ರೆ ಮೋಕ್ಷ. ಇದನ್ನು ಬಿಟ್ಟು ಬೇರೆ ಯಾವ ದಾರಿಯೂ ಕೂಡ ಮೋಕ್ಷಕ್ಕೆ ಇಲ್ಲ. ಪರಮಾತ್ಮನನ್ನು ಭಕ್ತಿಯಿಂದ ಸರಿಯಾಗಿ ತಿಳಿದುಕೊಂಡು ಉಪಾಸನೆ ಮಾಡೋದರಿಂದಲೇನೆ ಮೋಕ್ಷ ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಬರುವಂತಹ ತಮೇವ ವಿದಿತ್ವ ಅತಿಮೃತ್ಯುಮೇತಿ ನಾಣ್ಯ ಪಂಥ ವಿದ್ಯತೆ ಅಯನಾಯ ಎನ್ನುವಂತಹ ಆ ಮಂತ್ರ ಶ್ವೇತಾಶ್ವೇತತರೋಪನಿಷತ್ ಎನ್ನುವಂತಹ ಉಪನಿಷತ್ತಿನಲ್ಲಿ ಬರುವಂಥದ್ದು. ಅಲ್ಲಿಯೂ ಕೂಡ ಇದೇ ಅಂಶವನ್ನು ಹೇಳ್ತಾ ಇದ್ದಾರೆ. ತಮೇವಂ ವಿದಿತ್ವ, ಪರಮಾತ್ಮನನ್ನು ಈ ರೀತಿಯಾಗಿ ತಿಳಿದಾಗ ಅವನೇನಾಗ್ತಾನೆ? ಅತಿ ಮೃತ್ಯುಮೇತಿ, ಮೃತ್ಯುವನ್ನು ದಾಟುತ್ತಾನೆ, ಅಂದ್ರೆ ಮೋಕ್ಷವನ್ನು ಪಡೀತಾನೆ. ನಾಣ್ಯ ಪಂಥ ವಿದ್ಯತೆ ಅಯನಾಯ, ಮೋಕ್ಷಕ್ಕೆ ಇದೇ ದಾರಿ, ಬೇರೆ ಯಾವ ದಾರಿಯೂ ಕೂಡ ಇಲ್ಲ ಅಂತ ವೇದವೂ ಕೂಡ ಪರಮಾತ್ಮನನ್ನು ಪಡೆಯಲಿಕ್ಕೆ, ಅರ್ಥಾತ್ ಮೋಕ್ಷವನ್ನು ಪಡೆಯಲಿಕ್ಕೆ ಪರಮಾತ್ಮನಲ್ಲಿ ವಿಶೇಷ ಭಕ್ತಿಯನ್ನು ಮಾಡಿ ಅವನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳುವುದೇನೆ ಸಾಧನ, ಬೇರೆ ಯಾವುದೂ ಕೂಡ ಸಾಧನ ಅಲ್ಲ ಎನ್ನುವಂತಹ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಸ್ಯ ದೇವೇ ಪರಾಭಕ್ತಿ ಯಥಾ ದೇವೇ ತಥಾ ಗುರೌ ತಸ್ಯೈತೆ ಕಥಿತಾಃ ಹ್ಯರ್ಥಾಃ ಪ್ರಕಾಶಂತೆ ಮಹಾತ್ಮನಃ. ಪದಚ್ಛೇದ ಹೀಗಿದೆ: ಯಸ್ಯ ದೇವೇ ಪರಾ ಭಕ್ತಿ ಯಥಾ ದೇವೇ ತಥಾ ಗುರೌ ತಸ್ಯ ಏತೆ ಕಥಿತಾಃ ಹಿ ಅರ್ಥಾಃ ಪ್ರಕಾಶಂತೆ ಮಹಾತ್ಮನಃ. ಈ ವಾಕ್ಯವು ಕೂಡ ಶ್ವೇತಾಶ್ವೇತತರ ಉಪನಿಷತ್ತಿನಲ್ಲಿ ಬರುವಂತಹ ಮಂತ್ರ.
ಇಲ್ಲಿ ತನಕ ನಾವು ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು ಮಾಡಬೇಕು ಅಂತ ಅನೇಕ ಪುರಾಣಗಳ ವಾಕ್ಯ, ವೇದಗಳ ವಾಕ್ಯವನ್ನು ಕೇಳ್ಕೊಂಡು ಬಂದ್ವಿ. ಈಗ ಅದೇ ವೇದ ಉಪನಿಷತ್ ಹೇಳ್ತಾ ಇದೆ, ಕೇವಲ ಪರಮಾತ್ಮನಲ್ಲಿ ಭಕ್ತಿ ಮಾಡೋದು ಮಾತ್ರ ಅಲ್ಲ, ಯಸ್ಯ ದೇವೇ ಪರಾಭಕ್ತಿ, ದೇವನಲ್ಲಿ ಅಂದ್ರೆ ಪರಮಾತ್ಮನಲ್ಲಿ ಪರಾಭಕ್ತಿಯನ್ನ ಅಂದ್ರೆ ಶ್ರೇಷ್ಠ ಭಕ್ತಿಯನ್ನ ಮಾಡಬೇಕು. ಶ್ರೇಷ್ಠ ಭಕ್ತಿ ಅಂತ ಹೇಳಿದ್ರೆ ಅವನು ಎಲ್ಲರಿಗಿಂತಲೂ ಕೂಡ ಸರ್ವೋತ್ತಮ ಎನ್ನುವಂತಹ ಜ್ಞಾನದಿಂದಾಗಿ ಭಕ್ತಿಯನ್ನು ಮಾಡಬೇಕು. ಅಷ್ಟು ಮಾತ್ರ ಸಾಕಾಗೋದಿಲ್ಲ, ಯಥಾ ದೇವೇ ತಥಾ ಗುರವು ಅಂತ. ಪರಮಾತ್ಮನಲ್ಲಿ ಮಾತ್ರ ಭಕ್ತಿ ಸಾಕಾಗೋದಿಲ್ಲ, ಅದೇ ರೀತಿಯಾಗಿ ಉಳಿದಂತೆ ದೇವೆ ಅಂದ್ರೆ ಉಳಿದ ದೇವತೆಗಳಲ್ಲಿ ಲಕ್ಷ್ಮೀ ದೇವಿಯಾಗಲಿ, ಬ್ರಹ್ಮದೇವರು, ವಾಯುದೇವರು, ಸರಸ್ವತಿ, ಭಾರತಿ, ಗರುಡಶೇಷರುದ್ರರು ಮುಂತಾದಂತಹ ಎಲ್ಲ ದೇವತೆಗಳಲ್ಲೂ ಅವರವರ ಯೋಗ್ಯತಾನುಸಾರವಾಗಿ ಭಕ್ತಿಯನ್ನು ಮಾಡಲೇಬೇಕು. ಅಷ್ಟು ಮಾತ್ರ ಅಲ್ಲ, ತಥಾ ಗುರವು, ನಮ್ಮ ನಮ್ಮ ಗುರುಗಳಲ್ಲಿ ಅವರಲ್ಲೂ ಕೂಡ ಅವಶ್ಯವಾಗಿ ಭಕ್ತಿಯನ್ನ ಅವರ ಯೋಗ್ಯತಾನುಸಾರವಾಗಿ ಮಾಡಲೇಬೇಕು. ಈ ರೀತಿಯಾಗಿ ಪರಮಾತ್ಮನಲ್ಲಿ ಸರ್ವೋತ್ತಮ ಭಕ್ತಿ, ದೇವತೆಗಳಲ್ಲಿ ಗುರುಗಳಲ್ಲಿ ಅವರವರ ಯೋಗ್ಯತಾನುಸಾರವಾಗಿ ಯಾರು ಭಕ್ತಿಯನ್ನು ಮಾಡ್ತಾರೋ ತಸ್ಯ ಕಥಿತಾಹ ಏತೆ ಕಥಿತಾಹ ಅರ್ಥಾಹ ಪ್ರಕಾಶಂತೆ ಮಹಾತ್ಮನಃ. ಅಂತಹ ವ್ಯಕ್ತಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಗುರುಗಳು ಉಪದೇಶ ಮಾಡಿದಂತಹ ಎಲ್ಲ ವಿಧವಾದಂತಹ ಪರಮಾತ್ಮನ ಜ್ಞಾನ ಅರ್ಥಗಳು ಅವನಿಗೆ ಅರ್ಥವಾಗ್ತವೆ ಅಂತ, ಅಂದ್ರೆ ಅನುಸಂಧಾನಕ್ಕೆ ಯೋಗ್ಯವಾಗುವಂತೆ ಅರ್ಥವಾಗ್ತವೆ ಅಂತ. ಆ ರೀತಿಯಾಗಿ ಅಷ್ಟು ಮಾತ್ರ ಅಲ್ಲ, ಆ ವಿಶೇಷವಾಗಿ ವೇದದಲ್ಲಿ ಹೇಳಿದಂತಹ ಶಮದಮಾದಿ ಗುಣಗಳು ಅಂತ. ಶಮ ಅಂತ ಹೇಳಿದ್ರೆ ಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಶಮೋ ಮನ್ನಿಷ್ಠತಾ ಬುದ್ಧಿ ದಮ ಇಂದ್ರಿಯ ನಿಗ್ರಹ ಅಂತ. ಶಮ ಅಂದ್ರೆ ಪರಮಾತ್ಮನ ಬಗ್ಗೆ ವಿಶೇಷವಾದಂತಹ ಜ್ಞಾನ, ಅದೇ ರೀತಿಯಾಗಿ ದಮ ಅಂದ್ರೆ ಇಂದ್ರಿಯ ನಿಗ್ರಹ. ಈ ರೀತಿಯಾಗಿ ಯಾರು ಪರಮಾತ್ಮನಲ್ಲಿ, ದೇವತೆಗಳಲ್ಲಿ, ಗುರುಗಳಲ್ಲಿ ವಿಶೇಷವಾದಂತಹ ಭಕ್ತಿಯನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ಗುರುಗಳು ಹೇಳಿದಂತಹ ಪರಮಾತ್ಮನ ತತ್ವಜ್ಞಾನ ವಿಶೇಷವಾಗಿ ತಿಳಿಯುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಮಂತ್ರಕ್ಕೆ ಆ ವ್ಯಾಸತೀರ್ಥರು, ಅದೇ ರೀತಿಯಾಗಿ ವ್ಯಾಸ ತತ್ವಜ್ಞರು, ವ್ಯಾಸತೀರ್ಥರು ನ್ಯಾಯಮೂರ್ತಲ್ಲಿ ಇದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ವ್ಯಾಸ ತತ್ವಜ್ಞರು ವಿಷ್ಣು ತತ್ವ ನಿರ್ಣಯದಲ್ಲಿ ಹೇಳಬೇಕಾದ್ರೆ ತಸ್ಸೇತೆ ಕಥಿತಾಹ ಅಷ್ಟು ಮಾತ್ರ ಅಲ್ಲ, ಅಕಥಿತಾಹ ಅಂತ ಕೂಡ. ಅಂದ್ರೆ ಹೇಳಿದ ಅರ್ಥಗಳು ಮಾತ್ರ ಅಲ್ಲ, ಗುರುಗಳ ಅನುಗ್ರಹ, ಪರಮಾತ್ಮನ ಅನುಗ್ರಹ ಇದ್ದರೆ ಗುರುಗಳು ಅಕಥಿತವಾದಂತಹ ಹೇಳದೇ ಇರುವಂತಹ ವಿಶೇಷ ಅರ್ಥಗಳು ಕೂಡ ಅವನಿಗೆ ತನ್ನ ಬುದ್ಧಿಯಲ್ಲಿ ಸ್ಫುರಣೆಯಾಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ, ಗುರುಗಳು, ದೇವತೆಗಳು ಮಾಡುವಂತಹ ಭಕ್ತಿಯಿಂದಾಗಿ ವಿಶೇಷವಾದಂತಹ ತತ್ವಜ್ಞಾನ, ಅದು ಗುರುಗಳು ಹೇಳದೇ ಇರುವಂತಹ ಕೆಲವೊಂದು ವಿಚಾರಗಳು ಕೂಡ ಪರಮಾತ್ಮನ ಅನುಗ್ರಹದಿಂದಾಗಿ ನಮಗೆ ಸ್ಫುರಣೆಯಾಗುತ್ತೆ. ಹಾಗಾಗಿ ಪರಮಾತ್ಮನಲ್ಲಿ ಭಕ್ತಿ ಮಾಡಬೇಕು, ಗುರುಗಳಲ್ಲಿಯೂ ಭಕ್ತಿ ಮಾಡಬೇಕು.
ದೇವತೆಗಳಲ್ಲಿಯೂ ಕೂಡ ಅವರವರ ಯೋಗ್ಯತಾನುಸಾರವಾಗಿ ಭಕ್ತಿಯನ್ನು ಮಾಡಲೇಬೇಕು. ಅದೇ ನಮಗೆ ಮೋಕ್ಷ ಮೋಕ್ಷಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ಸಾಧಕವಾಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಪ್ರಯಾಣ ಮಾಡಬೇಕಾಗಿದೆ, ಹಾಗಾಗಿ ಇಲ್ಲಿಗೆ ಈ ಪಾಠವನ್ನ ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು.
ಧನ್ಯವಾದಗಳು ಆಚಾರ್ಯರೇ.